ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ಕೋತಾ ಇದ್ದೀನಿ. Welcome back to my YouTube channel. ಇವತ್ತು ಬಂದು ರಕ್ಷಾಬಂಧನ್. ಆಗಲ್ ಆಲ್ರೆಡಿ ಎಲ್ಲ ಮುಗ್ದೋಗಿದೆ. ನಾನು ಇವಾಗ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ರೀಸನ್ ಅಂತ ನಾನು ಆವಾಗಲೇ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಲೇಟ್ ಆಗಿ ಲೇಟ್ ಆಯಿತು ಅಷ್ಟೇನೇನೆ. ಈ ಒಂದು ರಾಖಿ ಹಬ್ಬದಿಂದ ಒಂದು ಕಥೆನೇ ಇದೆ. ಏನಂತ ಹೇಳಿದ್ರೆ, ಆ ರಕ್ಷಿ ಅವಾಗೆಲ್ಲ ಚಿಕ್ಕವನಿದ್ದಾಗ ಅಳ್ತಾ ಇದ್ದ, ನನಗೆ ಯಾರೂ ಅಕ್ಕ ಅಕ್ತಿರಿಲ್ಲ, ತಂಗಿದಿರಿಲ್ಲ ರಾಖಿ ಕಟ್ಟೋದಕ್ಕೆ ಅಂತ ಹೇಳಿಬಿಟ್ಟು. ಆವಾಗ ನಾನು ನಿಂತಿದ್ದಾಳೆ ನೋಡಿ ದೀಪ ಹಿಡ್ಕೊಂಡು, ಅವಳು ಸ್ಮಿತಾ ಅಂತ ಹೇಳ್ಬಿಟ್ಟು. ಇವ್ರು ಯಾರೂ ಇರಲಿಲ್ಲ ಅವಾಗ. ಅವಳನ್ನು ಕರೆಸಿ ನಾನೇ ರಾಖಿ ಕೊಟ್ಟು ರಾಖಿನ ಕಟ್ಟಿಸಿದ್ದೆ. ಅವನು ಪಾಪ ಅವಾಗ ಅವಳಿಗೂ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ರಕ್ಷಿ ಅಳ್ತಾನೆ, ಬೇಜಾರು ಮಾಡ್ಕೋತಾನೆ, ಅವನು ನಮ್ಮ ತಮ್ಮ ಅಲ್ವಾ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವೂ ಅವರೆಲ್ಲರೂ ಬಂದು ರಕ್ಷಿಗೆ ರಾಖಿ ಕಟ್ತಾರೆ. ಇವಾಗಂತೂ ರಕ್ಷಿ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾನೆ. ಮೊದಲು ತುಂಬ ಅಳ್ತಾ ಇದ್ದ, ನನಗೆ ಯಾರೂ ರಾಖಿ ಕಟ್ಟೋರಿಲ್ವಲ್ಲ ಅಂತ ಹೇಳ್ಬಿಟ್ಟು. ಎಷ್ಟೋ ದಿನ ಅತ್ತಿದ್ದಾನೆ ಬಿಡಿ. ಇವಾಗಲೂ ಒಂದು ಏನು ಜೋಕ್ ಅಂತ ಹೇಳಿದ್ರೆ, ಆಂಟಿಯರೆಲ್ಲಾದರೂ ಆಂಟಿಯರೆಲ್ಲರೂ ಬಂದು ಅವ್ರ ತಮ್ಮನಿಗೆ ರಾಖಿ ಕಟ್ಟಬೇಕಾದ್ರೆ ರಕ್ಷಿಗೂ ಬಂದು ರಾಖಿನ ಕಟ್ಟಬೇಕು. ಅದೇ ಒಂದು ನಮ್ಮ ಮನೇಲಿ ಯಾವಾಗಲೂ ಅದೇ ಜಗಳ. ಅವ್ನು ಅಳಿಯನ್ಗೆ ಯಾರಾದರೂ ರಾಖಿ ಕಟ್ತಾರೇನೋ ಅಂದರೆ, ಇಲ್ಲ ನನಗೂ ತಗೊಬಂದು ಕಟ್ಟಿ ಅಂತ ಹೇಳಿ ಅವ್ನು ಜಗಳ ಮಾಡ್ತಾನೆ. ಅವನು ಅವತ್ತಿನ ದಿನ ಮಾತ್ರ ತುಂಬ ಬೇಜಾರು ಮಾಡ್ಕೋತಾನೆ, ನನಗೂ ಅಕ್ಕನೋ ತಂಗಿನೋ ಯಾರಾದರೂ ಇರಬೇಕು ಅಂತ ಹೇಳಿಬಿಟ್ಟು. ಅವನಿಗೆ ರಕ್ಷಾಬಂಧನ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ ರಕ್ಷಿಗೆ. ನೋಡಿ, ಸುಬ್ಬು ಮತ್ತು ರಕ್ಷಿ ಇಬ್ಬರೂ ರಾಖಿ ಕಟ್ಸ್ಕೊಳ್ಳೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ.
ಕಟ್ಸ್ಕೊಂಡೆ ನೀನು ಶುಭು. ಅಯ್ಯ, ಕಿತ್ತಾಕ್ಬಿಡ್ದು ಬಿಡು. ಮೇಲಕ್ಕೆ ನಿಂತ್ಕೋ, ಕೊಡು ಇಬ್ರಿಗೂ.
ಇಬ್ರಿಗೂ ಕೊಡು.
ನೀ ಆ, ನೀನು ಎದ್ದು ಎದ್ದು. ಏ, ಇವನ್ ಕೈಲಿ ಕೊಡ್ಸು ರಕ್ಷ, ಇಬ್ರು ಕೊಡು.
ಬಿಡು, ಬಿಡಮ್ಮ, ಬೀಳಿ ಬಿಡು.
ಏಯ್, ನೀನ್ ಬೀಳ.
ಹಿರಿಯಳಲ್ವ ಅಕ್ಕ ನೀನ್, ಬಿಡು.
ಏಯ್, ಬೀಳ್ಸ್ಕೊಳ್ಳ ಸ್ಮಿತಾ. ಬೀಳ ಬೀಳ.
ಹಾ, ನೋಡು ನೋಡು.
ಓ ಸ್ಮಿತಕ್ಕೊಂದು ಬೀಳ. ಏ ರಕ್ಷಿ, ನೀನು ಬಿದ್ಬಿಟ್ ಇಬ್ರಿಗೂ ಮಾಡ್ಕೋ.
ಕಾಲಿಗೆ ನಮಸ್ಕಾರ ಮಾಡ್ಕೊಳಪ್ಪ.
ಅಲ್ಲೋಡ.
ಹ್ಮ್ ಆಯ್ತು ಎದ್ದೇಳುವ.
ಹಾಂ, ಲೇಖನಕ್ಕೆ ಹೋಗಿ ಮಾಡ್ಕೊ.
ಅಕ್ಕಿರು
ಅಂಗಿ ಅಂಗಿ ಕೊಡು.
ಮಧ್ಯದಲ್ಲಿ ನಿಂತ್ಕೊಳ್ಳೋ.
ಏ ಸುಬ್ಬು,
ಕತ್ತೆತ್ತ, ಏ ಕತ್ತೆತ್ತ ನೀನು.
ಗಾನ್ ಕಡೆ ಅವ್ನ ಕೈ ಕೊಡ್ತಲ್ ಕೊಡಿಲ್ಲ ರಕ್ಷಿ.
ವಿದ್ಯೆ ಕೊಟ್ಟು
ಬಿಗ್ಗೆ ಕೊಟ್ಬಿಡೆ. ಕೈ ಹಿಂಗೆ ಉಲ್ಟ ಮಾಡಪ್ಪ, ಹಂಗೆ ತಗೊಳ. ಫಸ್ಟು ಲೇ ವರ್ಷಿತ, ಅರ್ಶಿನ ಕುಂಕುಮ ಇಕ್ಬಿಟ್ಟು ಆಮೇಲೆ ಕಟ್ಬೇಕಣವ. ಫಸ್ಟ್ ಎಲ್ಲ ಆರತಿ ಮಾಡಿ ಕಟ್ಟಬೇಕು. ತಗೊಳ, ಕೊಡ ಅಕ್ಕಂಗೆ ಕೊಟ್ಬಿಡು. ಅವಳ ಕಾಲ್ಗೂ ಬೀಳು. ಈಸ್ಕೊ, ಈಸ್ಕೊಂಡು ಕಾಲ್ಗೆ ಬೀಳ್ಸ್ಕೊ.
ನೋಡಿ, ನಾನು ರಕ್ಷಿನ ಸ್ಕೂಲಿಗೆ ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಆಯಿತು. ಮತ್ತು ಇವ್ರೂ ಹಸು ಎಲ್ಲ ಹೊಡ್ಕೊಂಡೋಗಿದ್ದೀನಿ ನಾನು, ಬರ್ತೀನಿ ನೀವು ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದ್ರು. ಬೆಳಗ್ಗೆನೇ ಮಾಡಬೇಕಾಗಿತ್ತು ಆ್ಯಕ್ಚುಲಾಗಿ ಇದನ್ನು, ಕಾರಣಾಂತರಗಳಿಂದ ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ ನೋಡೋಣ ಅಂತ ಹೇಳಿಬಿಟ್ಟು, ಲೇಟಾದರೂ ಪರವಾಗಿಲ್ಲ ಮಾಡಿಸ್ಲೇಬೇಕು ಇವತ್ತು ಅಂತ ಹೇಳ್ಬಿಟ್ಟು ಇವತ್ತು ಮಾಡಿಸ್ತಾ ಇದ್ದೀವಿ. ತುಂಬ ದಿನದಿಂದ ಅನ್ಕೊತಾನೆ ಇದ್ವಿ ಹೊಲ್ದ ಹತ್ರ ಮುನಿಯಪ್ಪನ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಆಮೇಲೆ ಏನಂದರೆ ನಂದೀಶ್ ಅವರೇ ಮಾಡ್ಬಿಟ್ಟು ಮಾಡಿದರು, ಒಂದು ಎರಡು ಮೂರು ವರ್ಷ ಮಾಡಿದ್ರು. ಅವ್ರು ಯಾಕೋ ಮಾಡಿದ್ದು ಸರಿ ಹೋಗಲಿಲ್ಲ ಅಂತ ಅನಿಸುತ್ತೆ. ಆಮೇಲೆ ಇಲ್ಲ ಬೇಡ, ಇವ್ರ ಕೈಲೇ ಮಾಡಿಸ್ಬೇಕು, ನಾವು ಮಾಡಿದ್ರೆ ಯಾಕೋ ಸರಿ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಇವ್ರನ್ನೇ ಕರೆಸಿ ಮಾಡಿಸ್ತಾ ಇದ್ದೀವಿ. ತುಂಬ ಮಡಿಯಿಂದ ಮಾಡಬೇಕು ಮುನಿಯಪ್ಪನ ಮಾಡಬೇಕಾದ್ರೆ. ನಾವು ಸಿಂಪಲ್ಲಾಗೆ ಮಾಡೋದು, ಸ್ವಲ್ಪ ಬೆಲ್ಲದನ್ನ ಮಾಡಿಬಿಟ್ಟು ಮಾಡಿಬಿಡ್ತೀವಿ. ಆದರೆ ಚಿಕ್ಕಮ್ಮರು ಈ ರೀತಿ ಮಾಡಲ್ಲ. ನನ್ನ ಹಳೆಯ ವೀಡಿಯೋಸ್ನ ನೀವು ಯಾರಾದರೂ ನೋಡಿದರೆ ನಿಮಗೆ ಗೊತ್ತಿರುತ್ತೆ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದ್ಸರಿ ಚ ಸ ಅದು ವೀಡಿಯೋಸ್ ನಾನು ಹಾಕಿದ್ದೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ ಸರಿನಾ. ಅವರು ತುಂಬ ಜೋರಾಗಿ ಮಾಡ್ತಾರೆ. ಅವರೆಕಾಳು ಸಾರು, ಅನ್ನ, ಮುದ್ದೆ, ಪಾಯಸ ಎಲ್ಲನೂ ಮಾಡ್ತಾರೆ. ಹೆಸ್ರು ಬೇಳೆನೂ ಸುಧಾ ಮಾಡ್ತಾರೆ ಚಿಕ್ಕಮ್ಮರು. ಅವರಂತೂ ತುಂಬ ಜೋರಾಗೇ ಮಾಡ್ತಾರೆ. ನಾವೇನು ಅಷ್ಟು ಜೋರಾಗಿ ಮಾಡಲ್ಲ, ಆ ಕಾಲದಿಂದ ಇದೇ ರೀತಿ ಸಿಂಪಲಾಗೇ ಮಾಡಿಬಿಡ್ತೀವಿ. ನಾನು ಚಿಕ್ಕ ಪುಟ್ಟದ ಫಂಕ್ಷನ್ ಏನಾದ್ರು ಇದ್ದರೆ ಐನೂರಿಗೆ ಇಕ್ಕಿಸ್ಕೋಬೇಕು ಅಂದರೆ ಇವರೇ ಬರೋದು ನಮ್ಮ ಮನೆಗೆ. ಏನಾದರೂ ವರ್ಷಕ್ಕೊಂದ್ಸರಿ ಸ್ವಾಮಿಗಳ್ನ ಕರೆಸ್ತೀವಿ ನಾವು, ಪಕ್ಷ ಟೈಮಲ್ಲೇ ಕರೆಸೋದು. ವರ್ಷಕ್ಕೊಂದ್ಸತಿ ಅದೊಂದು ಇದರಲ್ಲಿ ಕರೆಸ್ತೀವಿ. ಆವಾಗ ದೊಡ್ಡ ಸ್ವಾಮಿಗಳ್ನ ಕರೆಸಿ ಪೂಜೆ ಮಾಡಿಸ್ತೀವಿ ಮನೇಲಿ. ಬೇರೆ ಟೈಮಲ್ಲೆಲ್ಲ ನಾವು ಐನೂರಿಗೆ ಇಕ್ಕಿಸ್ಕೋತೀವಿ ಅಂದರೆ ಇವರೇ ಬರ್ತಾರೆ. ಫಸ್ಟು ಬಂದಿದ ತಕ್ಷಣ ಅವ್ರು ಒಲೆಗೆ ಪೂಜೆ ಮಾಡಿ ಮಾಡಿಬಿಟ್ಟು ಎಲ್ಲ ಏನೇನು ತಂದಿದ್ದೀನಿ ಅಂತ ಫಸ್ಟ್ ನೀಟಾಗಿ ನೋಡಿಕೊಂಡ್ರು. ನೋಡಿಕೊಂಡು ಆಮೇಲೆ ಒಲೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾವೂ ತುಂಬ ನೀಟಾಗಿ ಶ್ರದ್ಧೆಯಿಂದ ಸ್ನಾನ ಮಾಡಿಕೊಂಡು ಮಡಿಯಿಂದನೇ ಹೊಲ್ದ ಹತ್ರ ಬಂದಿದ್ದು.
ಮುನಿಯಪ್ಪನ ಮಾಡಬೇಕಾದ್ರೆ ಆದಷ್ಟು ಗಂಡು ಮಕ್ಕಳು ಮಾಡಬೇಕು ಅಂತಲೇ ಹೇಳ್ತಾರೆ. ಹೆಣ್ಮಕ್ಳು ಅಷ್ಟು ಕಮ್ಮಿ ಮಾಡೋದು ನಾವು ನೋಡಿರೋ ಮಟ್ಟಿಗೆ. ಇವರು ಒಲೆ ಪೂಜೆ ಮಾಡಿಬಿಟ್ಟು ಪ್ರಸಾದ ಆಯ್ತಾ ಇರ್ತದೆ ಕಣವ, ನಾನು ಆಮೇಲೆ ಪೂಜೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಫಸ್ಟು ಒಲೆಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ನಾನು ಏನೇನು ತಂದಿದ್ದೀನಿ ಏನು ಅಂತೆಲ್ಲ ನೋಡ್ಕೋತಾಯಿದ್ರು. ಸ್ಟಾರ್ಟಿಂಗಲ್ಲಿ ಒಲೆ ಹತ್ತಲೇ ಇಲ್ಲ, ಗರಿಗಳನ್ನೆಲ್ಲ ಇಟ್ಟರೂ ಹತ್ತಲಿಲ್ಲ, ಏನೂ ಇಲ್ಲ, ಏನೇನೋ ಸರ್ಕಸ್ ಮಾಡ್ತಾಯಿದ್ದೀವಿ. ಅದು ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಸ್ವಲ್ಪ ಬಿಸಿ ಕಾವು ತಾಗೋವರೆಗೂ ಒಲೆ ಹತ್ಕೊಳ್ಳೋದು ಸ್ವಲ್ಪ ಕಷ್ಟ. ಹತ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಉರಿಯುತ್ತೆ. ಅದಕ್ಕೆ ಅಂತ ಒಂದು ಗಾದೆನೇ ಇದೆ ಅಲ್ವಾ, ಆ ಗಾದೆ ತುಂಬ ಚೆನ್ನಾಗಿದೆ. ನಮ್ಮ ಅತ್ತೆ ಅಂತೂ ಗಾದೆ ಹೇಳೋದ್ರಲ್ಲಿ ಎಕ್ಸ್ಪರ್ಟು, ಒಂದು ದಿನವೂ ಸಾಕಾಗಲ್ವೇನೋ ಅವ್ರ ಗಾದೆಗಳನ್ನ. ನಾನು ನಿಮಗೆಲ್ಲ ಒಂದಿನ ರೆಕಾರ್ಡ್ ಮಾಡಿ ಕೇಳಿಸ್ಬಿಟ್ರೆ ನಿಜ ನೀವೇನಂತೀರ ಗೊತ್ತಾ, ಅಷ್ಟು ಗಾದೆಗಳು ಹೇಳ್ತಾರೆ ಅವರಂತೂ. ನಾನು ಅಲ್ಲಿ ಅನ್ನ ಬೆಲ್ದಾನಕ್ಕೆ ಇಟ್ಬಿಟ್ಟು ಈ ಕಡೆ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು ಇವರು, ಏನೇನು ಬೇಕು ಏನು ಅಂತ. ನೋಡಿ ಹೊಲ್ದತ್ರ ಪ್ರತಿಯೊಂದೂ ತೊಗೊಂಡೋಗ್ಬೇಕಾ ಎಲ್ಲ ನೆನೆಸ್ಕೊಂಡಿದ್ದೆ. ಲಾಸ್ಟಲ್ಲಿ ಅನ್ನದ ಕೈ ಅಂದರೆ ಸೌಟು ಮರ್ತುಬಿಟ್ಟಿದ್ದೆ. ನಮ್ಮ ಮನೆಯವರು ಅಲ್ಲೇ ಒಂದು ಅರಕ್ಲೇಸ್ ಮರದಲ್ಲಿ ನೀಟಾಗಿ ಒಂದು ಸ್ವಲ್ಪ ಸೌಟು ಥರನೇ ಮಾಡಿ ಕೊಟ್ಟರು. ಆಮೇಲೆ ನಾನು ಮಾಡಿಕೊಡ್ತೀನಿ ಬಾ, ಈಗ ಅದಕ್ಕೋಸ್ಕರ ಮನೆಗೆ ಹೋಗೋಕ್ಕಾಗತ್ತಾ ಎಷ್ಟು ಅಂತ ಓಡಾಡೋದು ಅಂತ. ಆಲ್ರೆಡಿ ಮಧ್ಯಾಹ್ನ ಆಗ್ಬಿಟ್ಟಿತ್ತಲ್ವ, ಜಾಸ್ತಿ ಲೇಟ್ ಮಾಡೋದು ಬೇಡ ಅಂತ ಆ ಬೆಲ್ದನ್ನೇ ಎಲ್ಲ ರೆಡಿ ಮಾಡಿ ನಾವು ಅಲ್ಲಿ ನಮ್ಮ ಮನೆಯವ್ರು ಮಾಡ್ತಾಯಿದ್ರು, ನಾನೇನು ಮಾಡಲಿಲ್ಲ. ಇವರು ಬಂದು ಪೂಜೆಗೆಲ್ಲ ನೀಟಾಗಿ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡಿ ಇಷ್ಟೆಲ್ಲ ರೆಡಿ ಮಾಡಿದರು. ಇವಾಗ ಫೈನಲಾಗಿ ಪೂಜೆ ಒಂದು ಮಾಡಬೇಕಷ್ಟೇ. ಇನ್ನೊಂದು ಸ್ವಲ್ಪ ಬೆಲ್ದನ್ನ ಆಗಬೇಕು ಅಂತ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಅಳಬೇಕಾಗಿತ್ತು ಅಕ್ಕಿ, ಅದಕ್ಕೆ ಅದೊಂಚೂರು ಆಗಿಬಿಡಲಿ ಅಂತ ಹೇಳಿಬಿಟ್ಟು ನೋಡಿ ಮಾಡ್ತಾಯಿದ್ದೀವಿ. ಲಾಸ್ಟಲ್ಲಿ ಹಾಲನ್ನ ಹಾಕ್ತಾಯಿದ್ದೀವಿ, ಟೇಸ್ಟು ಚೆನ್ನಾಗಿರುತ್ತೆ. ಬೆಲ್ದನ್ನಕ್ಕೆ ಹಾಲು ಮತ್ತು ಸ್ವಲ್ಪ ತುಪ್ಪ ಹಾಕಿದ್ರೆ ಅದ್ರ ಟೇಸ್ಟ್ ಅಂತೂ ಇನ್ನೂ ಸಖತ್ತಾಗಿ ಬರುತ್ತೆ. ಅದು ಒಲೇಲಿ ಮಾಡ್ತಾ ಇರೋದಲ್ವ, ಬೆಲ್ದನ ಅಂತೂ ತುಂಬ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಸ್ವೀಟ್ ಹಾಕಬೇಕಾಗಿತ್ತು ಅಂತ ಅನ್ನಿಸ್ತು. ನಮ್ಮ ಅತ್ತೆ ಫಸ್ಟು ಬೆಲ್ಲ ಜಾಸ್ತಿ ಆಯಿತು ಅಂತ ಮತ್ತೆ ಅಕ್ಕಿ ಕೊಟ್ಬಿಟ್ಟಿದ್ದಾರೆ, ಅವರೇ ಇಟ್ಕೊಟ್ರು ಪೂಜೆಗೆಲ್ಲನೂ. ನಾನು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಸ್ವೀಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಕ್ಕಿ ಜಾಸ್ತಿ ಕೊಟ್ಟಿದ್ದಾರೆ. ಆಮೇಲೆ ಅಕ್ಕಿ ಹಾಕಿದ್ಮೇಲೆ ಏನಾಯಿತು ಅಂದರೆ ಸ್ವೀಟ್ ಕಮ್ಮಿ ಆಗೋಯಿತು. ಸ್ವಲ್ಪ ಹಾಲು ಎಲ್ಲ ಹಾಕಿದ್ವಲ್ವ, ಆಮೇಲೆ ಸ್ವೀಟು ಒಂದು ಸ್ವಲ್ಪ ಕಮ್ಮಿ ಆಗಿತ್ತು. ನಾನು ಮನೆಗೆ ಬಂದೆ, ಅದನ್ನು ಆಲ್ಟ್ರೇಟ್ ಮಾಡಿಕೊಂಡೆ. ನೋಡಿ ಇವಾಗ ಎಲ್ಲ ಆಯಿತು. ಪೂಜೆಗೆ ಅವ್ರು ರೆಡಿ ಮಾಡ್ಕೋತಾಯಿದ್ರು. ಇವಾಗ ಪೂಜೆ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಬೆಲ್ದನ್ನ ಆಯ್ತಲ್ವ, ಇವಾಗ ಪೂಜೆ ಮಾಡಿ ನೈವೇದ್ಯ ಮಾಡಿಬಿಟ್ಟು ಪ್ರಸಾದ ಮಾಡೋದಷ್ಟೇ. ನೆನ್ನೆ ಉಪವಾಸ ಬೇರೆ ಇದ್ವಿ, ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ದೇವರು ಕಾರ್ಯ ಮಾಡಬೇಕಾದ್ರೆ ಆದಷ್ಟು ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಅದರಲ್ಲೂ ಈ ದೇವ್ರು ಮಾಡಬೇಕಾದ್ರಂತೂ ತುಂಬ ಭಕ್ತಿಯಿಂದ ಮಾಡಬೇಕು ಬಿಡಿ.
ತಟ್ಟೆಗೆ ಮಡಿಕೊಂಡು ಬೆಳಗಾಯ ಬೇಕಾರೆ.
ತಟ್ಟೆ ತಂದಿರೋದು ಅದಕ್ಕೇನೆ ಬೆಳಗ್ಗೆ ಮಡಿಕೊಳ್ಳಿ.
ಹ್ಞೂ ದಡಿಕೊಂದು ಬಾಳೆ ಎಲೆ ಏನಾರು ಹಾಕ್ಬೇಕಾಯ್ತು ಕಣ್ರಿ.
ಒಂದು ಶೆಲೆ ಪೆಲೆ ಹಾಕೊಂಡು
ಬಾಳೆ ಎಲೆ ಹಾಕ್ತೀರ ತಾನೇ ಸ್ನಾನ ಮಾಡ್ಕೊಂಡು ಏನು ಇದು ಮಾಡೋದು ಬೇಡ ಅಂತ ಮಡಿ ಮಾಡಿಕೊಂಡು.
ಆಯ್ತಪ್ಪ.
ಬಾಯಿ ಹೊಸ ನೀರು ಕೈ ತೊಳ್ಕೊ.
ಹ್ಞೂ, ಹೊಸ ನೀರಲ್ಲಿ ಕೈ ಕೊಟ್ಕೊಂಡು ಅಷ್ಟೇ ಇಡಪ್ಪ.
ನೀವೆಲ್ಲಿಂದ ನೋಡ್ಕೊಂಬಂದು ಅಲ್ಲಿ ಕರಿತೀರಕ್ಕಲ್ರಿ?
ಇಲ್ಲ, ಅವ್ರದ್ದೊಂದು ಅಲ್ಬೆ ಒಂದು ಹಾಕೊಟ್ಬಿಟ್ರೆ.
ಓ, ನಾನು ಮಾಡಿ ಹೋಗಿ ಬರ್ತೀನಿ ಅಂದೆ. ಮಾಡಿ ನವ್ವಿಂಗೆ ಕಾವಿಂಗೆ ಗಂಟೆ
ಬೆಳಗ್ಗೆ ಹೊತ್ತು ತಗೊಂಡೋಗಿ ಕೊಟ್ಬಿಡಮ್ಮ.
ಬೆಳಗ್ಗೆ ಹೊತ್ತಿರಲ್ಲ ಅಂತ ಹೇಳಿತ್ತಾನೆ ಹೇಳಿ ನಾನು.
ಅವ್ರ ಮನೆ ಕೊಟ್ಬಿಡು.
ಮನೆ ಗುಮ್ಸಂದ್ರಕ್ಕೆ ಹೋಗ್ಲ.
ಮೌ ಇಲ್ಲಿ ಮಾಲಾರ ಮನೆ ಕೊಟ್ಬಿಟ್ರೆ ಕೊಟ್ಬಿಡ್ತಾರೆ ಅಂತ.
ಹ್ಞೂ, ಆಯಿತು.
ಅಯ್ಯ, ಬಗ್ಗಲ್ಲಿ ಕೆಟ್ಟೋಯ್ತು ಅಲ್ಲಿ. ಹೊಟ್ಟೆ ಕರ್ಗಾಯ್ತದಲ್ಲ, ಕೆಳಗೆ ಬಿದ್ದೋಗಿದೆ.
ಹೋಗ್ಲಿ ಬಾಡಿ, ಬೆಳ್ಕೊಂಡ್ರಾಯ್ತು.
ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೊತ್ತು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಪ್ರಸಾದ ತಿಂದ್ಕೊಂಡು ಆಮೇಲೆ ನಾವು ಮನೆಗೆ ಬಂದ್ವಿ. ಕರೆಕ್ಟಾಗಿ ನಾವು ಮನೆಗೆ ಬಂದ್ವಿ, ಮಳೆನೂ ಬಂತು. ಮಳೆ ಹುಯ್ದು ಹೋದ್ಮೇಲೆ ಬಿಸಿಲೂ ಬಂತು. ಆಮೇಲೆ ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಜಿಡಿ ಜಿಡಿ ಅನ್ನಿತಾಯಿತ್ತು. ಜೊತೆಗೆ ಕಾಮನ ಬಿಲ್ಲೂ ಬಂತು. ತುಂಬ ಸಖತ್ತಾಗಿ ಬಂದಿತ್ತು ಕಾಮನ ಬಿಲ್ಲಂತೂ ರಿಯಲಾಗಿ ನೋಡೋದಕ್ಕೆ.
ಇದು ಸೋಮವಾರದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾನು ಮಂಗಳವಾರ ಯಾವುದೇ ರೀತಿ ವ್ಲಾಗ್ ಮಾಡಲಿಲ್ಲ. ಇವತ್ತು ಬುಧವಾರ. ಕೆಲಸ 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 ಅಂಥೇಳಿ ತುಂಬ ಒಂದು ವಾರ ಹದಿನೈದು ದಿನ ಆಯಿತು ಅನಿಸುತ್ತೆ. ಅವತ್ತಿಂದ ಬರೀ ಕೆಲಸ ಕೆಲಸನೇ ಆಗಿಬಿಟ್ಟಿದೆ. ಹಾಗಾಗಿ ನೆನ್ನೆ ಏನು ನಾನು ವೀಡಿಯೋ ಶೂಟ್ ಮಾಡಿ ಇಟ್ಕೊಳ್ಳಿಲ್ಲ. ಸ್ವಲ್ಪ ಕೆಲಸದಲ್ಲಿ ಇನ್ನೂ ಜಾಸ್ತಿನೇ ಬ್ಯುಸಿ ಆಗಿಬಿಟ್ಟಿದ್ದೆ. ಇವತ್ತು ನಾನು ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಬ್ಬದಲ್ಲಿ ಆ ದೇವ್ರ ಮುಂದೆ ಇಟ್ಟಿರುವಂಥ ಹಣ್ಣುಗಳೆಲ್ಲ ಹಾಗೆ ಉಳ್ಕೊಂಬಿಟ್ಟಿದೆ. ಇನ್ನು ಜಾಸ್ತಿ ದಿನ ಇಟ್ಟರೆ ಹಾಳಾಗ್ಬಿಡುತ್ತೆ. ಇವಾಗಲೇ ಜಾಸ್ತಿ ದಿನ ಆಯಿತು. ಹಾಗಾಗಿ ಇವತ್ತು ಅದನ್ನೆಲ್ಲ ಹಾಕಿ ಫ್ರೂಟ್ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಕ್ಷಿಗೆ ತುಂಬಾ ಫೇವ್ರೇಟು. ಹಾಗಾಗಿ ಅವ್ನಿಗೆ ಮಾಡಿಟ್ರೆ ಅವ್ನು ಟ್ಯೂಷನಿಂದ ಬರೋಷ್ಟ್ರಲ್ಲಿ ಸರೋಗ್ಬಿಡುತ್ತೆ, ತಿಂತಾನೆ ಅಂತ ಹೇಳ್ಬಿಟ್ಟು ಅದನ್ನು ಫಸ್ಟು ಮಾಡಿಟ್ಟು ಬಂದ್ಬಿಟ್ಟು ಬೇರೆ ಕೆಲಸ ಇದೆ, ಆಮೇಲೆ ಸ್ಟಾರ್ಟ್ ಮಾಡ್ಕೋತೀನಿ. ಸಲಾಡು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮಗೂ ತೋರಿಸ್ತೀನಿ. ಬನ್ನಿ, ಫಸ್ಟು ಫ್ರೂಟ್ ಸಲಾಡನ್ನ ಮಾಡಿ ಫ್ರಿಜ್ಗೆ ಇಟ್ಬಿಟ್ಟು ಆಮೇಲೆ ಬಂದು ನನ್ನ ಕೆಲಸನ ಶುರು ಮಾಡೋಣ.
ನೋಡಿ, ಫ್ರೂಟ್ ಸಲಾಡ್ ಮಾಡೋದಕ್ಕೆ ಮೇಯ್ನಾಗಿ ಏನು ಬೇಕು ಹೇಳಿ? ಹಾಲು ಬೇಕು. ನಾನು ಫಸ್ಟು ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಲು ಕಾಯ್ಕೋತಾ ಇರಲಿ, ಹಂಗೆ ಜೊತೆ ಜೊತೆಯಲ್ಲೇ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಂದರೆ ಹಣ್ಣುಗಳನ್ನೆಲ್ಲ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ, ಅವರೆಲ್ಲ ಹೆಚ್ಚಿ ನೀಟಾಗಿ ಕೊಟ್ಟರು ನನಗೆ. ಅವರು ನಾನು ಬೇಗ ಬೇಗ ಮಾಡಿಬಿಡ್ತೀನಿ, ನಾನು ಕುಚ್ಚು ಕಟ್ಟೋದು ಬೇರೆ ಇದೆ ಅಂತ ಹೇಳಿದೆ. ಅದಕ್ಕೆ ಅವರು ಆಯಿತು ನಾನೇ ಹಣ್ಣುಗಳನ್ನೆಲ್ಲ ಹೆಚ್ಚಿಕೊಡ್ತೀನಿ, ನೀನು ಬೇಗ ಬೇಗ ಮಾಡಿಬಿಡು ಅಂತ ಹೇಳಿದ್ರು. ಯಾಕೆ ಇವಾಗಲೇ ಅರ್ಜೆಂಟಾಗಿ ಮಾಡ್ತಾಯಿರೋದು ಅಂತ ಅಂದರೆ ಸ್ವಲ್ಪ ಇದು ಕೂಲ್ ಆಗಬೇಕು. ಮಾಡಿ ನಾವು ಸ್ವಲ್ಪ ಹೊತ್ತು ಫ್ರಿಜ್ಗಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ರಕ್ಷಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದಂತನೂ. ನಾನು ಸ್ಟ್ರಾಬೆರಿ ಫ್ಲೇವರ್ ಇತ್ತು ಕಸ್ಟರ್ಡ್ ಪೌಡ್ರು, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇನ್ನೂ ಒಂದೆರಡು ಫ್ಲೇವರ್ ಸಿಗ್ಬೋದು ಅಂತ ಅನಿಸುತ್ತೆ. ಅಂಗಡೀಲಿ ಒಂದ್ಸರಿ ಹೋಗಿ ಟ್ರೈ ಮಾಡಿ ಕೇಳಿ ನೋಡಿ. ಒಂದು ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಡುತ್ತೆ ಇದಂತನೂ. ಆಮೇಲೆ ನಾನು ಊರಿಗೆ ಹೋದರೆ ಹಣ್ಣುಗಳೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಇನ್ನೇನು ನಮ್ಮ ಅತ್ತೆ ಪಾಪ ಏನು ಹಣ್ಣನ್ನು ತಿನ್ನಲ್ಲ. ಆಮೇಲೆ ನಮ್ಮ ಮನೆಯವರು ಆಚೆಯಿಂದ ಬರ್ತಾರೆ, ಯಾವಾಗಲೋ ಏನೋ ಜ್ಞಾನ ಬಂದರೆ ಹೋಗಿ ಎತ್ಕೊಂಡು ಕುಯ್ಕೊಂಡು ತಿಂತಾರೆ. ರಕ್ಷಿ ಬಂದಿದ ತಕ್ಷಣ ಟ್ಯೂಷನ್ನು ಅದು ಇದು ಹೋಮ್ವರ್ಕು ಅಂದ್ಬಿಟ್ಟು ಅವನೇನು ಹಣ್ಣುಗಳು ತಿನ್ನೋಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಹಾಗಾಗಿ ಹಣ್ಣುಗಳೆಲ್ಲ ವೇಸ್ಟ್ ಆಗಿಬಿಡುತ್ತಲ್ವಾ ಅಂತ ಹೇಳಿಬಿಟ್ಟು ಮತ್ತು ನಾನು ನಾಳೆಯನ್ನೇ ಊರಿಗೆ ಹೋಗಬೇಕಿತ್ತು. ನಾನು ಎಲ್ಲ ಮಾಡಿಟ್ಟು ಬೆಳಗ್ಗೆ ಹೋಗೋದಕ್ಕಾಗಲ್ಲ, ನಾನು ಬೇರೆ ಕೆಲಸಗಳಿರುತ್ತಲ್ವ ನನಗೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಇವತ್ತೇ ಮಾಡಿಟ್ಬಿಡೋಣ, ಸ್ವಲ್ಪ ಕೂಲಾಗಿರುತ್ತೆ, ಮತ್ತು ನೆಕ್ಸ್ಟ್ ಡೇನು ಅವರು ತಿಂತಾರೆ, ಅವ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಿಂದಿನ ದಿನವೇ ಮಾಡ್ತಾಯಿದ್ದೆ. ನಮ್ಮ ಅತ್ತೆ ಅದಕ್ಕೆ ಏನು ಮಾಡ್ತೀಯ ಇದನ್ನೆಲ್ಲ ಹೆಚ್ಚಿಬಿಟ್ಟು, ಇದೇನೇನೋ ಮಾಡ್ತಾಯಿದ್ಯಲ್ಲ ಅಂತ ಹೇಳ್ತಾಯಿದ್ರು. ನಾನು ಸ್ವಲ್ಪ ಕಸ್ಟರ್ಡ್ ಪೌಡ್ರನ್ನ ಹಾಕಿ ಹಾಲನ್ನ ಫಸ್ಟ್ ಕಾಯೋಕ್ಕಿಟ್ಟೆ. ಆಮೇಲೆ ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಹಾಕಿ ನೋಡಿದೆ, ಒಂದೇ ಒಂದು ಸ್ವಲ್ಪ ಹಾಕ್ಬಿಟ್ಟಿದ್ದೆ ನಾನು, ಅದಷ್ಟು ಗಟ್ಟಿ ಬರಲಿಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಕಸ್ಟರ್ಡ್ ಪೌಡ್ರನ್ನ ಹಾಕಿ ಅದನ್ನು ಗಟ್ಟಿ ಮಾಡಿ ನಮ್ಗೆ ಎಷ್ಟು ಬೇಕು ಸಲಾಡ್ಗೆ ಅದರ ಅಳತೆಗೆ ನೋಡ್ಕೋಬೇಕು ನಾವು. ಅದು ಕರೆಕ್ಟಾಗಿತ್ತು. ಅದನ್ನು ಆರೋದಕ್ಕೆ ಬಿಟ್ಬಿಟ್ಟು ನಾನು ಬಾಳೆಹಣ್ಣೊಂದು ಹೆಚ್ಚಿರಲಿಲ್ಲ, ಅದನ್ನು ನಾನೇ ಹೆಚ್ಕೋತೀನಿ ಅಂತ ಹೇಳ್ಬಿಟ್ಟು ನಾನು ಹೆಚ್ಕೊಂಡೆ. ಮತ್ತು ಡ್ರೈ ಫ್ರೂಟ್ಸು, ಬಾಳೆಹಣ್ಣು ಇದೆರಡೇ ಪೆಂಡಿಂಗ್ ಇದ್ದಿದ್ದು. ಆ ದಾಳಿಂಬೆಹಣ್ಣು ಸ್ವಲ್ಪ ಲೇಟ್ ಆಗುತ್ತಲ್ವ, ಅದಕ್ಕೆ ನಮ್ಮ ಮನೆಯವ್ರು ದಾಳಿಂಬೆಹಣ್ಣೆಲ್ಲ ಅವರೇ ಬಿಡಿಸ್ಕೊಟ್ರು. ಮತ್ತು ಆಪಲ್ಲೂ ಸುದಾ ಅವರೇ ಹೆಚ್ಚಿದ್ರು. ನಾನು ಬೇಗ ಬೇಗ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿಕೊಂಡು ಮತ್ತು ಬಾಳೆಹಣ್ಣನ್ನು ಬಾಳೆಹಣ್ಣು ಕಟ್ ಮಾಡಿಟ್ಟರೆ ಕಪ್ಪಗಾಗ್ಬಿಡುತ್ತೆ, ಹಾಗಾಗಿ ಆವಾಗಲೇ ಕಟ್ ಮಾಡಿಕೊಂಡ್ರೆ ಚೆಂದ ಅಷ್ಟೇ. ಅದು ಜಾಸ್ತಿ ಹೊತ್ತು ಇಡೋದಕ್ಕಾಗಲ್ಲ ಅಲ್ವಾ, ಅದಕ್ಕೆ ಫ್ರೆಶ್ಶಾಗಿ ನಾನೇ ಕಟ್ ಮಾಡ್ಕೋತೀನಿ. ಅದು ಹಾಲೆಲ್ಲ ಆರಬೇಕಲ್ವ, ಟೈಮ್ ಬೇಕಲ್ವ, ಆ ಟೈಮಲ್ಲಿ ಆ ಟೈಮು ನನಗಿರುತ್ತಲ್ವ, ಹಾಲು ಆರಬೇಕಾದ್ರೆ ನಾನು ಇದನ್ನು ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೋತಾ ಇದ್ದೀನಿ. ಹಾಲು ನೋಡಿದೆ ನಾನು, ಹಂಗೂ ಸ್ವಲ್ಪ ಬಿಸಿ ಇತ್ತು ನೋಡಿ, ಹೊಗೆ ಆಡ್ತಾಯಿದೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಬಿಸಿ ಇತ್ತು. ಈ ಥರ ಬಿಸಿ ಇದ್ದಾಗಲೇ ಹಣ್ಣುಗಳನ್ನೆಲ್ಲ ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ ಟೇಸ್ಟು, ಮತ್ತು ಕಪ್ಪಗಾಗ್ಬಿಡುತ್ತೆ ಬಿಸಿ ಹಾಲ್ಗೆ ಹಾಕ್ಬಿಟ್ರೆ. ಇನ್ನು ಅದನ್ನ ಹೇಳಿದ್ನೆಲ್ಲ ನಾನು, ಸ್ವಲ್ಪ ಬಿಸಿ ಇತ್ತು, ಅದಕ್ಕೆ ದೊಡ್ಡ ಪಾತ್ರೆಗೆ ಬಿಟ್ಟು ಆರಿಸ್ತಾಯಿದ್ದೆ. ಯಾಕಂದರೆ ಹಾಲು ಬರೀ ಪ್ಲೈನ್ ಹಾಲಾದರೆ ಬೇಗ ತಣ್ಣಗಾಗ್ಬಿಡುತ್ತೆ. ನಾವು ಕಸ್ಟರ್ಡ್ ಪೌಡ್ರ್ ಹಾಕಿರೋದ್ರಿಂದ ತುಂಬ ಗಟ್ಟಿ ಇರುತ್ತಲ್ವ, ಅದು ತಿಕ್ನೆಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಅದು ಸ್ವಲ್ಪ ಆರೋದಕ್ಕೆ ಟೈಮ್ ಆಗುತ್ತೆ ಅಷ್ಟೇನೇನೆ. ನಾನು ಇವಾಗ ಹಾಲು ಆರ್ತು. ಅದು ಹಾಲೆಲ್ಲ ತಣ್ಣಗಾದಮೇಲೆ ನಾನು ನಾನು ಏನೇನು ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಡ್ರೈ ಫ್ರೂಟ್ಸು ಎಲ್ಲನೂ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸು ಎಲ್ಲ ಹಾಕ್ತೀವಲ್ವ, ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಹಾಲು ಕಾಯಿಸ್ಬೇಕಾದ್ರೆ ಸಕ್ಕರೆನ ನೋಡಿ ಹದವಾಗಿ ಹಾಕ್ಕೊಳ್ಳಿ. ತುಂಬ ಸ್ವೀಟ್ ಹಾಕ್ಕೋಬೇಡಿ, ಚೆನ್ನಾಗಿರೋದಿಲ್ಲ, ಹಣ್ಣೆಲ್ಲ ತಿಂತೀವಲ್ವ, ಹಾಗಾಗಿ ಜಾಸ್ತಿ ಸಕ್ಕರೆ ಹಾಕ್ಕೊಂಡ್ರೆ ಮಖಕ್ಕೆ ಹೊಡ್ದಂಗೆ ಆಗಿಬಿಡುತ್ತೆ. ಒಂದು ಮೀಡಿಯಮಾಗಿ ಸಕ್ಕರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲ ರೆಡಿ ಮಾಡಿಬಿಟ್ಟು ಫ್ರಿಜ್ಜಿಗೆ ಇಟ್ಟಿದ್ದೆ ಸ್ವಲ್ಪ ಹೊತ್ತು ಕೂಲಾಗಲಿ ಅಂತ ಹೇಳ್ಬಿಟ್ಟು. ಅದರಿಂದ ತೆಗೆದು ನಮ್ಮ ಮನೆಯವ್ರಿಗೆ ಸ್ವೀಟು ಕರೆಕ್ಟಾಗಿದೆಯಾ ನೋಡಿ ಅಂತ ಹೇಳೋಣ, ಕೇಳೋಣ ಅವ್ರನ್ನ ಅಂತ ಹೇಳ್ಬಿಟ್ಟು ನಾನು ಅವರೊಬ್ರಿಗೆ ಸರ್ವ್ ಮಾಡಿಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಇದು ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಇನ್ನು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಗುಲ್ಕನ್ನ ಹಾಕಿ ಕೊಟ್ಟೆ. ನಮ್ಮ ಮನೆಯವರಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಸಲಾಡ್ ಮೇಲೆ ಸ್ವಲ್ಪ ಗುಲ್ಕನ್ ಹಾಕ್ಕೊಂಡು ತಿಂದರೆ ಅದ್ರ ಟೇಸ್ಟ್ ಹೇಳೋದಕ್ಕಾಗಲ್ಲ ಬಿಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದನ್ನು ಇವಾಗಲೂ ನೋಡ್ತಾ ಇದ್ದರೆ ನನಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿತ್ತು ನಿಜವಾಗ್ಲೂ. ಸಲಾಡ್ ಅಂತೂ ಒಂದು ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ.
ಫ್ರೂಟ್ ಸಲಾಡನ್ನೆಲ್ಲ ಮಾಡಿ ಇಟ್ಟು ಫ್ರಿಡ್ಜ್ಗೆ ಇಟ್ಬಿಟ್ಟು ಬಂದಿದ್ದೀನಿ. ಫ್ರಿಜ್ಗೆ ಇಟ್ಟಾಯಿತು. ಇವಾಗ ಸ್ವಲ್ಪ ನಾಮಕರಣದ ಸೀರೆ ಇದೆಯಲ್ಲ ನನ್ನ ತಂಗಿದು ನಂದು, ಅದಕ್ಕೆ ನಾವೇ ಕುಚ್ಚು ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕುಚ್ಚು ಕಟ್ಟೋದಕ್ಕೇನು ಕೊಟ್ಟಿರಲಿಲ್ಲ, ಇವಾಗ ನಾವೇ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಬ್ಬ ಬೇರೆ ಹಂಗೂ ಕಟ್ಟೋಕ್ಕಾಗುತ್ತಾ ಅಂತ ಅಂದ್ಕೊಂಡೆ. ಬೇಡ, ಎರಡು ಸೀರೆ ಅಲ್ವಾ, ನಾವೇ ಕಟ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಕಟ್ಟೋಣ ಅಂಥೇಳಿ ತೊಗೊಂಬಂದಿದ್ದೀನಿ. ನಾನು ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ಏನು ಅಂತ ನಿಮಗಿನ್ನೂ ತೋರಿಸಿಲ್ಲ. ನೋಡೋಣ, ಈ ವ್ಲಾಗಲ್ಲಿ ಆದರೆ ತೋರಿಸ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ವ್ಲಾಗ್ ಏನೇನೆ. ನನ್ನ ತಂಗಿ ಸೀರೆದು ಕಟ್ಟಿ ಆಗಿದೆ ಕುಚ್ಚು, ಇನ್ನು ನನ್ನ ಸೀರೆದು ಮಾತ್ರ ಕಟ್ಕೋಬೇಕು. ಅವಳ ಸೀರೆದು ಯಾವ ರೀತಿ ಕಟ್ಟಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಅವಳ ಸೀರೆ ಈ ರೀತಿ ಇದೆ. ಸೀರೆ ಅವಳು ಉಟ್ಕೊಂಡ ಮೇಲೇ ತೋರಿಸ್ತೀನಿ. ಇದಕ್ಕೆ ಬರೀ ಬೇಬಿ ಕುಚ್ಚು ಹಾಕು ಅಂತ ಹೇಳಿದ್ದು, ನಾನು ಬೇಬಿ ಕುಚ್ಚು ಬೇಡ ಅಂಥೇಳಿ ಸ್ವಲ್ಪ ಬೀಡ್ಸ್ನ ಹಾಕಿ ಕುಚ್ಚನ್ನು ಕಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಥ್ರೆಡ್ಡು ಜಾಸ್ತಿ ಬಿಡಬೇಕಾಗಿತ್ತೇನೋ ಅಂತ ಅನ್ನಿಸ್ತು. ನೋಡೋಣ ಅವಳಿಗೆ ಹೇಗೆ ಅನ್ನಿಸ್ತೋ ಏನೋ ಅಂತ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಲ್ಲ, ಅವಾಗ ಅವಳ ಬಾಯಲ್ಲೇ ಕೇಳಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಕುಚ್ಚನ್ನು ಕಟ್ಟಿದ್ದೀನಿ. ಇವಳು ಸೀರೆ ಕಾಂಬಿನೇಷನ್ ಇರೋದು ಇಷ್ಟೇನೆ, ಬೇರೆ ಏನೂ ಇದಕ್ಕೆ ಹಾಕೋದಕ್ಕಾಗಲಿಲ್ಲ. ಅದಕ್ಕೆ ಇದು ಎರಡನ್ನೇ ಹಾಕಿ ಈ ರೀತಿ ಸೀರೆ ಕುಚ್ಚನ್ನ ಕಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಫೋಟೋಗಿಂತ ರಿಯಲಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೀರೆನೂ ಅಷ್ಟೇನೇನೆ ಚೆನ್ನಾಗಿದೆ. ಬ್ಲೌಸ್ ಎಲ್ಲ ಉಟ್ಕೊಂಡು, ಬ್ಲೌಸ್ ಸ್ಟಿಚ್ ಮಾಡಿಸಿ ಉಟ್ಕೊಂಡ್ಮೇಲೆ ಯಾವ ರೀತಿ ಕಾಣುತ್ತೆ ಏನು ಅಂತ ಆದಷ್ಟು ಬೇಗ ನಿಮಗೆ ಅದ್ರ ಫೋಟೋಸು ವೀಡಿಯೋಸ್ನ ಹಾಕ್ತೀನಿ.
ನೋಡಿದ್ರಲ್ಲ ಅವಳ ಸೀರೆ ಆ ರೀತಿ ಕುಚ್ಚನ್ನು ಕಟ್ಟಿ ಇಟ್ಟಿದ್ದೀನಿ. ಇವಾಗ ನಾನು ಸೀರೆ ಕಟ್ಕೋಬೇಕು. ನಾನು ಬರೀ ಪ್ಲೈನು ಬೇಬಿ ಕುಚ್ಚು ಕಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನನಗೆ ಯಾಕೋ ಬೀಡ್ಸು ಇಷ್ಟ ಆಗ್ತಾಯಿಲ್ಲ. ಅಂದರೆ ಅವಳ ಸೀರೆಗಂದರೆ ಗೋಲ್ಡ್ ಮ್ಯಾಚ್ ಆಗುತ್ತೆ, ನಂದಿರೋದು ಸಿಲ್ವರು ಮತ್ತು ರಾಮ ಗ್ರೀನು ಪಿಂಕು, ಹಾಗಾಗಿ ಅದಕ್ಕೆ ಸೂಟ್ ಆಗಲ್ಲ ಅನ್ಕೋತಾ ಇದ್ದೀನಿ. ಬೀಡ್ಸ್ ಎಲ್ಲ ಸಿಲ್ವರ್ ಕಲರ್ ಸಿಗೋ ಸು ಸ್ವಲ್ಪ ತುಂಬಾ ರೇರು, ಹಾಗಾಗಿ ಅದೇನು ಬೇಡ, ಬರೀ ಬೇಬಿ ಕುಚ್ಚು ಮಾತ್ರನೇ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವತ್ತು ಒಂದೇ ದಿನ ನಂಗೆ ಟೈಮ್ ಇರೋದು, ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಹೋಗಬೇಕು. ಅವತ್ತಿಂದ ಕೆಲಸ ಕೆಲಸ ಅಂತ ಕುಚ್ಚು ಕಟ್ಟೋದಕ್ಕಾಗಲಿಲ್ಲ, ಫ್ರೀನೇ ಇರಲಿಲ್ಲ ಅಲ್ವಾ ಹಬ್ಬ. ಮತ್ತು ಆಮೇಲೆ ಅದು ಅದಾದಮೇಲೆ ಮನೆ ದೇವ್ರಿಗೆ ಹೋಗಿದ್ದು ಬಂದಿದ್ದು ಇದೇ ಆಗೋಯ್ತು. ಹಾಗಾಗಿ ಇವತ್ತು ಅದನ್ನು ಕಟ್ಟಿ ಮುಗಿಸ್ಬೇಕು. ಅಡುಗೆ ಕೆಲಸ ಎಲ್ಲನೂ ಆಯಿತು. ಇವಾಗ ಟೈಮ್ ಬಂದು ಏಳು ಹತ್ತಾಗಿದೆ. ಬೇಗ ಬೇಗ ಅದನ್ನು ಕುಚ್ಚು ಕಟ್ಟಿ ಮುಗಿಸ್ಬಿಡ್ತೀನಿ. ಬನ್ನಿ, ಅದು ಯಾವ ರೀತಿ ಇದೆ ಏನು ಅಂತ ತೋರಿಸ್ತೀನಿ. ನೋಡಿ, ನನ್ನ ಸೀರೆ ಈ ಕಲರ್ ಇದೆ. ಇದನ್ನು ವೇರ್ ಮಾಡಿದ್ಮೇಲೆ ಯಾವ ರೀತಿ ಕಾಣುತ್ತೋ ನನಗೂ ಗೊತ್ತಿಲ್ಲ. ಇದು ಯಾಕೋ ತುಂಬಾ ಇಷ್ಟ ಆಯಿತು ನನಗೆ ಕಲರು, ಹಾಗಾಗಿ ನಾನು ಈ ಕಲರನ್ನು ತೊಗೊಂಡಿದ್ದೀನಿ. ನೋಡೋಣ, ಬ್ಲೌಸೆಲ್ಲ ಸ್ಟಿಚ್ ಸ್ಟಿಚ್ ಮಾಡಿಸಿದ್ದೀನಿ. ಅದು ವೇರ್ ಮಾಡಿದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನೋಡಬೇಕು. ಅದಕ್ಕೆ ಇದು ಸಿಲ್ವರ್ ಕಲರ್ ಇರೋದ್ರಿಂದ ಗೋಲ್ಡ್ ಬೀಡ್ಸ್ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಈಗ ಪ್ಲೈನೇನೇ ಹಾಗೆ ಬೇಬಿ ಕುಚ್ಚು ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಸೆರಗು ತುಂಬ ಚೆನ್ನಾಗಿದೆ ನೋಡಿ, ಈ ರೀತಿ ಬಂದಿದೆ. ಅದಕ್ಕೆ ಬರೀ ರಾಮ ಗ್ರೀನು ಪಿಂಕನ್ನು ಮಾತ್ರ ನಾನು ಕಾಂಬಿನೇಷನ್ ಮಾಡಿ ಕುಚ್ಚಾಕೋಣ ಅಂದ್ಕೊಂಡಿದ್ದೀನಿ. ಇವಾಗ ಅದೆರಡೂ ಕಾಂಬಿನೇಷನ್ ಮಾಡಿ ಹಾಕ್ತೀನಿ. ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಚ್ಚನ್ನೆಲ್ಲ ಹಾಕಿ ಆಮೇಲೆ ನಿಮಗೆ ತೋರಿಸ್ತೀನಿ. ಅಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಯಾಕಂದರೆ ವೀಡಿಯೋಸ್ನ ಅಪ್ಲೋಡ್ ಮಾಡಿ ತುಂಬ ದಿನಗಳಾಗ್ಬಿಟ್ಟಿದೆ. ಅಂದರೆ ವೀಡಿಯೋಸ್ ಪೆಂಡಿಂಗ್ ಉಳ್ಕೊಂಬಿಟ್ಟಿದೆ. ನಾವಿನ್ನು ಟ್ರಿಪ್ ಹೋಗಿ ಬಂದಿದ್ದು, ಮತ್ತು ಅದಾದಮೇಲೆ ಇನ್ನೂ ಒಂದು ನಾಲ್ಕೈದು ವೀಡಿಯೋಸು ಇದೆ, ಹಬ್ಬದ ವೀಡಿಯೋಸ್ ಹಾಕಬೇಕು. ತುಂಬಾ ಲೇಟ್ ಆಗ್ತಿದೆ ನನ್ನ ವೀಡಿಯೋಸನ್ನು ಅಪ್ಲೋಡ್ ಮಾಡೋದು. ನೋಡೋಣ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಮತ್ತು ನೆಕ್ಸ್ಟು ಇನ್ನು ನಾಮಕರಣದ ವ್ಲಾಗ್ ವ್ಲಾಗ್ನ ಅಪ್ಲೋಡ್ ಮಾಡಬೇಕು. ಇನ್ನು ನೆಕ್ಸ್ಟ್ ಡೇಗೆ ನಾನು ಹೋಗೋದಕ್ಕೆ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಏನೇನು ಪ್ಯಾಕಿಂಗ್ ಮಾಡಿಲ್ಲ, ನಾಮಕರಣಕ್ಕೆ ಏನೇನೆಲ್ಲ ಬೇಕು ನನಗೆ ಅದನ್ನೆಲ್ಲ ಒಂದು ಕಡೆ ಇಟ್ಕೋಬೇಕು. ಆಮೇಲೆ ಅಲ್ಲಿ ಹೋಗಿ ಗಡಿಬಿಡಿ ಮಾಡ್ಕೊಳ್ಳೋದಕ್ಕಾಗಲ್ಲಲ್ವ, ಹಾಗಾಗಿ ಮತ್ತೆ ನಾನು ಬಂದು ಹೋಗೋದಕ್ಕೂ ಆಗಲ್ಲ, ಟೈಮ್ ಇಲ್ಲ ಇವಾಗ ನನಗೆ. ಭಾನುವಾರ ಇರೋದು, ಶುಕ್ರವಾರ ಸ್ವಲ್ಪ ಅಲ್ಲೂ ಇನ್ನು ಬೇರೆ ಕೆಲಸ ಇದೆ. ಅದು ಏನು ಏನು ಕೆಲಸ ಏನಿದೆ ಫಂಕ್ಷನ್, ಅವತ್ತೂ ಫಂಕ್ಷನ್ ಇದೆ ಏನು ಅಂತ ನಾನು ನಿಮಗೆ ಅಮ್ಮನ ಮನೆಗೆ ಹೋಯ್ ಹೋಗ್ತೀನಲ್ಲ ಅವಾಗ ಅದ್ರ ವೀಡಿಯೋನ ನಿಮಗೆ ಶೇರ್ ಮಾಡ್ತೀನಿ. ಅದೆಲ್ಲ ಪ್ಯಾಕಿಂಗ್ ಇದೆ, ಅದಕ್ಕೆ ಇವತ್ತು ಬೇಗ ಇದನ್ನು ಕುಚ್ಚು ಕಟ್ಟಿ ಮುಗಿಸ್ಬಿಡೋಣ ಅಂತ. ಒಂದು ಕುಚ್ಚು ಸೀರೆ ಕುಚ್ಚು ಹಾಕೋದಕ್ಕೆ ಏನಿಲ್ಲ ಅಂದರೂ ಒಂದು ಎರಡು ಅವರ್ ಆದರೂ ಬೇಕು ನನಗೆ ಬೇಕು. ನೀವ್ಯಾರಾದರೂ ಕಟ್ತಿದ್ರೆ ಎಷ್ಟೊತ್ತು ತೊಗೋತೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಗೆ ಯಾರಿಗಾದರೂ ಈ ರೀತಿ ಕುಚ್ಚು ಹಾಕೋದು ಡೀಟೇಲಿಂಗ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ನ ನೋಡಿ ಯಾವ ರೀತಿ ಕುಚ್ಚು ಕಟ್ಟಬೇಕು ಏನು ಅಂತ ಹೇಳ್ಬಿಟ್ಟು ನಾನು ಡೀಟೇಲಾಗಿ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಇವಾಗ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ, ಬೇಗ ಬೇಗ ಕುಚ್ಚನ್ನ ಹಾಕ್ಬಿಡೋಣ ಬನ್ನಿ.